ದೇಶಾದ್ಯಂತ ಜಲಕಂಟಕ ಎದುರಾಗಿದೆ. ನಮ್ಮ ರಾಜ್ಯದ ಚಿತ್ರಣವನ್ನು ನಾವು ನೋಡೋದಾದ್ರೆ ರಾಜ್ಯದಲ್ಲಿ ವರುಣ ಅಬ್ಬರಿಸ್ತಾ ಇದ್ದಾನೆ. ಕರಾವಳಿ ಮಲೆನಾಡಿಗಂತೂ ಸದ್ಯಕ್ಕೆ ಮಳೆ ಬಿಡುಕೊಡೋ ಲಕ್ಷಣವೇ ಕಾಣ್ತಾ ಇಲ್ಲ. ಕರಾವಳಿ ಜಿಲ್ಲೆಗಳಿಗೆ ಮತ್ತೆ ಮತ್ತೆ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗುವ ಮುನ್ಸೂಚನೆ ಸಿಗ್ತಾ ಇದೆ. ಜೊತೆಗೆ ಈಗಾಗಲೇ ರಾಜ್ಯದ ಹದಿನೈದು ಜಿಲ್ಲೆಗಳಲ್ಲಿ ಮಳೆಯಿಂದ ಭಾರಿ ಅನಾಹುತ ಆಗಿದೆ. ಗುಡ್ಡ ಕುಸಿದು ಅವಾಂತರ ಆಗಿದೆ, ರಸ್ತೆ ಸಂಚಾರ ಸ್ಥಗಿತ ಆಗಿದೆ, ಸೇತುವೆಗಳು ಮುಳುಗಡೆಯಾಗಿದೆ, ಎಲ್ಲವೂ ಅಯೋಮಯ. ಅದರಲ್ಲೂ ಕರಾವಳಿಯಲ್ಲಿ ರೆಡ್ ಅಲರ್ಟ್ ಘೋಷಣೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಜಲಾವೃತಗೊಂಡಂತಹ ಪ್ರದೇಶಗಳ ಚಿತ್ರಣವನ್ನ. ಯಾವ್ದು ರಸ್ತೆ, ಯಾವ್ದು ಸೇತುವೆ, ಎಲ್ಲಿದೆ ನದಿ, ಯಾವುದು ಗೊತ್ತಾಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.